ಕೇಂದ್ರದ ಮಧ್ಯಂತರ ಬಜೆಟ್ ಮಂಡನೆಗೆ ಕ್ಷಣಗಣನೆ ಶುರುವಾಗಿದೆ. ಇಂದು ಆರನೇ ಬಾರಿ nirmala sitharaman ಅವರು ಆಯವ್ಯಯವನ್ನ ಮಂಡಿಸಲಿದ್ದಾರೆ. ವಿತ್ತ ಸಚಿವೆ nirmala sitharaman ಅವರು ಆಗಮಿಸಿದ್ದಾರೆ, ನೋಡ್ತಾ ಇದ್ದೀವಿ. ಹಣಕಾಸು ಇಲಾಖೆಯ ಅಧಿಕಾರಿಗಳೊಂದಿಗೆ ಆಗಮಿಸಿದ್ದಾರೆ. ಹನ್ನೊಂದು ಗಂಟೆಗೆ ಬಜೆಟ್ ಮಂಡನೆ ಆಗುತ್ತೆ. ನೋಡಿ, ಎಲ್ಲ ಟೀಮ್ ರೆಡಿ ಇದೆ. ಅದು ಅಂದರೆ ಬೇರೆ ಬೇರೆ ಕ್ಷೇತ್ರಗಳ ಅಧಿಕಾರಿಗಳು ಕೂಡ ಅವ್ರ ಜೊತೆಗಿದ್ದಾರೆ. ನೋಡಿ, ಅದನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಇದರಲ್ಲಿ ಎಲ್ಲವೂ ಕೂಡ ಅಡಗಿದೆ. ಅಂದರೆ ಆವಾಗಿನ ಥರ ಕಾಗದ ಪತ್ರಗಳಿರೋದಿಲ್ಲ. ಈಗೆಲ್ಲವೂ ಕೂಡ ಕಳೆದ ಬಾರಿ ಬಜೆಟ್ ಯಾವ ರೀತಿ ಮಂಡನೆ ಆಗಿತ್ತು ಅದೇ ಮಾದರಿಯಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಎಲ್ಲವೂ ಅಂಕಿಅಂಶಗಳು ಕೂಡ ಅದರಲ್ಲಿ ಅಡಗಿರುತ್ತೆ. ಅಂದರೆ ಹೈ ವೋಲ್ಟೇಜ್ ತಂತ್ರಜ್ಞಾನವನ್ನು ಇಟ್ಕೊಂಡು ಈ ರೀತಿಯಾಗಿ ಬಜೆಟ್ ಸೆಟ್ಗಳನ್ನು ಅಲ್ಲಿ ರೆಡಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ಹಿಂದೆ ನಾವು ಡಿಜಿಟಲೀಕರಣ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಮಂಡಿಸ್ತಾ ಇದ್ದಂಥ ಬಜೆಟ್ ಸುದೀರ್ಘವಾಗಿ ಒಂದು ಎರಡು ಮೂರು ಗಂಟೆಗಳ ಕಾಲ ಟೈಮ್ ಹಿಡಿತಾ ಇತ್ತು. ಬಟ್ ನೋಡಿ, ಈಗ ಕೇಂದ್ರ ವಿತ್ತ ಸಚಿವೆ nirmala sitharaman ತಮ್ಮ ಅಧಿಕಾರಿ ವರ್ಗದೊಂದಿಗೆ ಬಂದಿದ್ದಾರೆ. ಹನ್ನೊಂದು ಗಂಟೆಗೆ ಹೊಸ ಸಂಸತ್ನಲ್ಲಿ ಆಯವ್ಯಯವನ್ನು ಮಂಡಿಸಲಿದ್ದಾರೆ. ಅದರಲ್ಲೇ ಇವತ್ತಿನ ಮಧ್ಯಂತರ ಬಜೆಟ್ ಅಡಗಿದೆ. ನೋಡಿ, ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಕಾಗದರಹಿತ ಬಜೆಟ್ ಇದು. ಕಾಗದರಹಿತ ಬಜೆಟ್ ಅಂದರೆ ಎಲ್ಲವೂ ಕೂಡ ಡಿಜಿಟಲ್ಮಯವಾಗಿರುತ್ತೆ. ಯಾವ್ಯಾವ ವಲಯಕ್ಕೆ ಎಷ್ಟೆಷ್ಟು ಅನ್ನೋದು ಅದೆಲ್ಲವೂ ಕೂಡ ಈಗ ಅಡಗಿರುತ್ತೆ. nirmala sitharaman ಅವರು ಆರನೇ ಬಾರಿ ದಾಖಲೆಯ ಬಜೆಟನ್ನು ಇವತ್ತು ಮಂಡಿಸಲಿದ್ದಾರೆ. ತೆರಳ್ತಾ ಇದ್ದಾರೆ ಈಗ ಅಲ್ಲಿಂದ. ಅಂದರೆ ಈಗ ಸಂಸತ್ ಭವನಕ್ಕೆ ಹೋಗ್ತಾರೆ. ಇದು ಹಣಕಾಸು ಇಲಾಖೆಯ ಕಚೇರಿ, ಇದು ಮಿನಿಸ್ಟ್ರಿ ಆಫ್ ಫೈನಾನ್ಸ್. ಅಲ್ಲೆಲ್ಲ ಅಧಿಕಾರಿಗಳೊಂದಿಗೆ ಒಂದು ಕೊನೆಯ ಸಭೆ ಮಾಡಿದರು ಅವರು. ಸುಮಾರು ಮೂರ್ನಾಲ್ಕು ತಿಂಗಳುಗಳಿಂದ ಇದೆಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು ಬಜೆಟ್ದು. ಹಾಗಾಗಿ ಇನ್ನೇನು ಕೆಲವೇ ಹೊತ್ತಲ್ಲಿ ಅವರು ಹೊಸ ಸಂಸತ್ ಭವನವನ್ನು ಪ್ರವೇಶ ಮಾಡಲಿದ್ದಾರೆ. ತಮ್ಮ ಆರನೆಯ ಬಜೆಟನ್ನು ಇವತ್ತು ಮಂಡಿಸಲಿದ್ದಾರೆ. ಇಡೀ ದೇಶವೇ ಕಾಯ್ತಾ ಇದೆ nirmala sitharaman ಅವರ ಲೆಕ್ಕ ಯಾವ ರೀತಿಯಾಗಿರುತ್ತೆ ಅಂಥೇಳಿ. ಚುನಾವಣಾ ಬಜೆಟ್ ಆಗುತ್ತಾ ಅಥವಾ ಜನಪರ ಬಜೆಟ್ ಆಗುತ್ತಾ ಅನ್ನೋದನ್ನು ದೇಶದ ಜನ ಎದುರು ನೋಡ್ತಾ ಇದ್ದಾರೆ. ಈಗಾಗಲೇ ಆರ್ಥಿಕ ಇಲಾಖೆಯ ತಜ್ಞರು, ಸಲಹೆಗಾರರು ಅವರೆಲ್ಲರ ಅಭಿಪ್ರಾಯಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಯಾಕಂದರೆ ಅವು ಅವ್ರ ಹಿಂದೆ ಇರುವಂಥ ಟೀಮ್ ಇದೆಯಲ್ವ, ಎಲ್ಲ ಅಧಿಕಾರಿಗಳು ಸೇರಿಕೊಂಡೇ ಈ ಬಜೆಟ್ನ ರೂಪುರೇಷೆಗಳು, ಆ ಬಜೆಟ್ ಕಂಪ್ಲೀಟ್ ರಿಪೋರ್ಟನ್ನು ಅವರು ರೆಡಿ ಮಾಡಿರೋದು. ನಲವತ್ತೈದು ಲಕ್ಷ ಕೋಟಿ ಬಜೆಟ್ ಗಾತ್ರ ಅಂದರೆ ಅಂದಾಜು ನಾವು ಮಾಡೋದಾದರೆ. ಬಟ್ ಈ ಬಾರಿ ಮಧ್ಯಂತರ ಬಜೆಟ್ ಆಗಿರೋದ್ರಿಂದಾಗಿ ಅದರ ಗಾತ್ರ ಕೂಡ ಸ್ವಲ್ಪ ಕಡಿಮೆ ಇರುತ್ತೆ. ಅದರ ಮೇಲೆ ಹೊಸ ಘೋಷಣೆಗಳನ್ನು ನಾವು ನಿರೀಕ್ಷೆ ಮಾಡೋ ಹಾಗಿಲ್ಲ. ಈಗಿರುವಂತಹ ಅಂದರೆ ಕಳೆದ ಬಾರಿ ಘೋಷಣೆ ಮಾಡಿರೋದು ಅಥವಾ ಕೇಂದ್ರ ಸರ್ಕಾರದ ಯೋಜನೆಗಳನ್ನೇ ಅದರಲ್ಲಿ ಸ್ವಲ್ಪ ಮೇಲ್ದರ್ಜೆಗೇರಿಸೋದು ಅಥವಾ ಹೆಚ್ಚಿನ ಅನುದಾನವನ್ನು ಕೊಡಬಹುದು, ಅವನ್ನು ಕಾರ್ಯರೂಪಗೊಳಿಸೋದು, ಅದರಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ತರಬಹುದು.
ಈ ರೀತಿಯಾದಂಥ ನಿರೀಕ್ಷೆಗಳನ್ನು ದೇಶದ ಜನ ಇಟ್ಕೊಂಡಿದ್ದಾರೆ. ಬಜೆಟ್ ಪ್ರತಿಯನ್ನು ಪ್ರದರ್ಶಿಸಿದ್ದಾರೆ ಕೇಂದ್ರ ವಿತ್ತ ಸಚಿವೆ nirmala sitharaman. ಅಂದರೆ ಇದೆಲ್ಲವೂ ಕೂಡ ಒಂದು ಪ್ರೊಸೀಜರ್. ಅದು ಯಾವುದೇ ಹಣಕಾಸು ಸಚಿವರಾಗಿರ್ಬೋದು, ರಾಜ್ಯದಾಗಿರ್ಬೋದು, ಕೇಂದ್ರದಾಗಿರ್ಬೋದು, ಮೊದಲು ಅಲ್ಲಿ ಬಂದು ತಮ್ಮ ಅಧಿಕಾರಿಗಳೊಂದಿಗೆ ಒಂದು ಸಭೆಯನ್ನು ನಡೆಸ್ತಾರೆ. ಅಂದರೆ ಹಣಕಾಸು ಇಲಾಖೆಯ ಅಧಿಕಾರಿಗಳೊಂದಿಗೆ ಒಂದು ಸಭೆಯನ್ನು ನಡೆಸಿ ಅಂತಿಮವಾಗಿ ಇವತ್ತು ಇವತ್ತು ಬಜೆಟ್ ಮಂಡನೆ ಕುರಿತು ಏನೆಲ್ಲ ಅಲ್ಲಿ ಯಾವ ಆಯಾಮದಲ್ಲಿ ಬಜೆಟನ್ನು ಮಂಡನೆ ಮಾಡಬೇಕು ಅನ್ನೋದನ್ನು ಅವರು ಚರ್ಚೆಯನ್ನು ಮಾಡ್ತಾರೆ. ಇದು ಕೊನೆ ಹಂತದೆಲ್ಲವೂ ಕೂಡ ಪ್ರಕ್ರಿಯೆಗಳು ನಡೀತಾ ಇರೋದು. ಅಂದರೆ ಮಿನಿಸ್ಟ್ರಿ ಆಫ್ ಫೈನಾನ್ಸ್, ಹಣಕಾಸು ಇಲಾಖೆಯ ಕಚೇರಿಯಲ್ಲಿ ಸಭೆ ಆದಮೇಲೆ ಬಜೆಟ್ನ ಪ್ರತಿಯನ್ನು ಪ್ರದರ್ಶನ ಮಾಡಿದ್ದಾರೆ nirmala sitharaman ಅವರು. ದಾಖಲೆಯ ಬಜೆಟ್ ಮಂಡನೆಗೆ ಇವತ್ತು ಅವರು ಸಾಕ್ಷಿ ಆಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಎರಡನೇ ಟರ್ಮ್ನ ಎರಡನೇ ಅವಧಿಯ ಕೊನೆ ಬಜೆಟ್ ಇದು. ಇನ್ನೇನು ಒಂದು ಎರಡು ಮೂರು ತಿಂಗಳಲ್ಲೇ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಹಾಗಾಗಿನೇ ಈ ಬಾರಿಯ ಮಧ್ಯಂತರ ಬಜೆಟ್ ನೋಡಿ, ಮಧ್ಯಂತರ ಬಜೆಟ್ ಬೇರೆ, ಪೂರ್ಣ ಪ್ರಮಾಣದ ಬಜೆಟ್ ಬೇರೆ ಆಗಿರುತ್ತೆ. ಮಧ್ಯಂತರ ಬಜೆಟ್ ಅಂತಂದರೆ ಈ ಸರ್ಕಾರ ಇರುವವರೆಗೂ ಅಷ್ಟೇ, ಅದು ಎರಡೇ ತಿಂಗಳಾಗಿರ್ಬೋದು, ಮೂರೇ ತಿಂಗಳಾಗಿರ್ಬೋದು. ಆ ಯೋಜನೆಗಳು ಅವೆಲ್ಲವೂ ಕೂಡ ಹಾಗೆ ಉಳ್ಕೊಳ್ಬೋದು, ಉಳ್ಕೊಳ್ಳದೇ ಇರ್ಬೋದು. ನೆಕ್ಸ್ಟ್ ಹೊಸ ಸರ್ಕಾರ ಬಂದ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆವಾಗ ಪೂರ್ಣ ಪ್ರಮಾಣದ ಬಜೆಟ್ ಮಂಡನೆ ಆಗುತ್ತೆ. ಹಾಗಾಗಿ ಅಂತಹ ಬೆಟ್ಟದಷ್ಟು ನಿರೀಕ್ಷೆಗಳನ್ನು ಇಟ್ಟುಕೊಳ್ಳುವಂಥದ್ದು ಅದು ಸಮಂಜಸ ಅಲ್ಲ ಅಂತ ಅನಿಸುತ್ತೆ. ಹೊಸ ಬಂಪರ್ ಕೊಡುಗೆಗಳು ಅಥವಾ ಗ್ಯಾರಂಟಿಗಳು ಈ ರೀತಿಯಾಗಿ ಜನರು ಕೆಲವೊಂದಿಷ್ಟು ನಿರೀಕ್ಷೆಗಳನ್ನು ಸಹಜವಾಗಿ ಇಟ್ಕೊಂಡಿರ್ತಾರೆ. ಆದರೆ ಈಗ nirmala sitharaman ಅವರು ಯಾರ ಪರವಾದಂಥ ಬಜೆಟ್ ಅಂದರೆ ಜನಸ್ನೇಹಿ ಬಜೆಟ್ ಆಗಿರುತ್ತಾ ಅಥವಾ ಇದು ಕೇವಲ ಎಲೆಕ್ಷನ್ಗೋಸ್ಕರ ಮಂಡನೆ ಆಗುವಂಥ ಬಜೆಟ್ ಆಗಿರುತ್ತಾ? ನಮ್ಗನ್ನಿಸ್ತಾ ಇದೆ ಸ್ವಲ್ಪ ಬೇಗ ಬಜೆಟ್ ಮಂಡನೆ ಮುಗಿಬೋದು ಅಂತ. ಕಳೆದ ಬಾರಿ ಸುಮಾರು ಎರಡೂವರೆ ಗಂಟೆಗಳ ಕಾಲ ನಿರಂತರವಾಗಿ ಬಜೆಟ್ ಮಂಡನೆ ಮಾಡಿದರು. ಇದು ಸುಮಾರು ಒಂದೂವರೆ ಗಂಟೆ ಒಳಗಡೆನೆ ಕಂಪ್ಲೀಟ್ ಆಗಬಹುದು.